Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆರ್ಯನೂ ಹುಷಾರಾದ, ಅದು ಬಾಲಗ್ರಹ ಆಗಿತ್ತಲ್ಲ, ಸೊ ಯಂತ್ರ ಹಾಕ್ಸಿದ್ಮೇಲೆ ಫುಲ್ಲು ಹುಷಾರಾಗಿ ಇದ್ದಾನೆ ಇವಾಗ. ನೋಡಿ ಆಟ ಆಡ್ತಿದ್ದಾನೆ. ಏನಮ್ಮ ಇದು? ಎಲ್ಲಿದು? ಏನಿದು? ಫ್ರೆಂಡ್ಸ್, ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಇವತ್ತಿನ ಟಾಪಿಕ್ ಏನಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಓಕೆನಾ? ಹೌದು ಫ್ರೆಂಡ್ಸ್, ಈ ಜಗತ್ತಿನಲ್ಲಿ ಎಷ್ಟು ಫೇಕ್ ಪೀಪಲ್ ಇದ್ದಾರೆ ಅಂತ ಅಂದರೆ ದುಡ್ಡನ್ನ ಹೊಡಿಲಿಕ್ಕೋಸ್ಕರ ಅವರು ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ ಅಲ್ವಾ? ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂತಂದರೆ, ಮನೆಯಲ್ಲಿ ನಮಗೆ ಗಂಡಂದಿರು ದಿನಸಿ ತರಕ್ಕಾಗಿರಬಹುದು, ಇಲ್ಲ ಬೇರೆ ಇನ್ನೊಂದಕ್ಕಾಗಿರಬಹುದು, ನಮಗೆ ಆ ದುಡ್ಡನ್ನ ಕೊಟ್ಟಾಗ ನಾವು ಅದನ್ನು ಕೂಡಿ ಇಟ್ಟಿರ್ತೀವಿ, ಓಕೆನಾ? ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ ಅಲ್ವಾ? ಯಾರು ನಮಗೆ ಬಿಟ್ಟಿ ಅಂತೂ ಕೊಡಲ್ಲ, ನಾವು ಕಷ್ಟಪಡಬೇಕು, ನಾವು ದುಡಿಬೇಕು ಅಷ್ಟೇ, ಓಕೆನಾ? ಸೊ ನಾವೇನು ಮಾಡ್ತೀವಿ ಅಂತಂದರೆ, ಈ ಥರ ಒಂದು ಆಪರ್ಚುನಿಟಿ ಅನ್ನೋದು ನಮಗೆ ಸಿಕ್ಕಿದಾಗ, ಓ ಇಷ್ಟು ಅಮೌಂಟ್ ಕಟ್ಟಿದ್ರೆ ಈ ಥರ ನಮಗೆ ವೀಕ್ಲಿ ವೀಕ್ಲಿ ಪೇಮೆಂಟ್ ಇಷ್ಟಿರುತ್ತೆ, ಇಷ್ಟು ಕೊಡ್ತಾರೆ ಅಂತ ನಮಗೆ ಯಾರೋ ಒಬ್ಬರು ನ್ಯೂಸ್ನ ಕೊಡ್ತಾರೆ, ಓಕೆನಾ? ಇಲ್ಲಾಂದರೆ ನಾವು ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರಬಹುದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಜನ ಅಪ್ಡೇಟ್ ಮಾಡ್ತಿದ್ದಾರೆ ಅಲ್ವಾ ಈ ಥರ ವರ್ಕ್ ಫ್ರಮ್ ಹೋಮ್ ಜಾಬ್ನ. ಸೊ ಅದನ್ನು ನಾವು ನೋಡಿಬಿಟ್ಟು ಅಟ್ಲೀಸ್ಟ್ ನಮ್ಮನೆಯಲ್ಲಿ ಈ ಥರ ಗಂಡಂದಿರು ಅಷ್ಟೊಂದು ಕಷ್ಟಪಡ್ತಿದ್ದಾರೆ, ಇರು ನಮ್ಮ ಕಡೆಯಿಂದನಾದರೂ ಸ್ವಲ್ಪ ಏನಾದರೂ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾವೇನು ಮಾಡ್ತೀವಿ ಅಂದರೆ, ಅದನ್ನು ಸೇವ್ ಮಾಡಿ ಇಟ್ಟಿರೋ ದುಡ್ಡೆಲ್ಲ ನಾವು ತೊಗೊಂಡೋಗ್ಬಿಟ್ಟು ಅಲ್ಲಿಗೆ ಹಾಕ್ಬಿಟ್ಟು ನಾವು ಮೋಸ ಹೋಗ್ತೀವಿ, ಓಕೆನಾ? ಸೊ ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂತಂದರೆ, ನಿಜವಾಗ್ಲೂ ನಾವು ಆ ಥರ ಅಮೌಂಟನ್ನು ಇನ್ವೆಸ್ಟ್ ಮಾಡಿಬಿಟ್ಟು ನಾವು ಮೋಸ ಹೋದಾಗ ನಮಗೆ ಆಗುತ್ತಲ್ಲ ಹರ್ಟು, ಹಾಗೆಯೇ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ನೋಡಿ, ಆ ನೀರು ಕಣ್ಣೀರು ಮಾತ್ರ ನಿಜವಾಗ್ಲೂ ಅದು ಶಾಪ ಶಾಪನೇ ಕೊಡುತ್ತೆ ಅವರಿಗೆ, ಓಕೆನಾ? ನಮ್ಗೆ ಯಾರು ಮೋಸ ಮಾಡಿರ್ತಾರೆ ಅವ್ರಿಗಂತೂ ನಿಜವಾಗ್ಲೂ ಒನ್ ಟು ಡಬಲ್ ಕಳ್ಕೊತಾರೆ ಅವರು. ಹಾಗೆಯೇ ನಿಜವಾಗ್ಲೂ ಅವ್ರಿಗೆ ಒಳ್ಳೇದಂತೂ ಆಗೋದಿಲ್ಲ, ಓಕೆನಾ? ಸೊ ಫ್ರೆಂಡ್ಸ್, ಏನಂತ ಅಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಬಜಾಜಲ್ಲಿ work ಮಾಡ್ತಾಯಿದ್ದೆ, work from home job ಮಾಡ್ತಾಯಿದ್ದೆ. ಆಲ್ರೆಡಿ ನಾನು work ಮಾಡ್ತಿದ್ದೆ, ಓಕೆನಾ? ಸೊ ಹಾಗಾಗಿ ನಾನು ಬೇರೆ ರೀತಿ ಯಾವ ರೀತಿ ವರ್ಕ್ ಫ್ರಮ್ ಹೋಮ್ನ ಹೋಮ್ ಜಾಬ್ನ ನಾನು ಸರ್ಚ್ ಮಾಡ್ತಿರ್ಲಿಲ್ಲ. ಸೊ ಒಂದಿನ ಏನಾಗುತ್ತೆ ಅಂತ ಅಂದರೆ, ನಮ್ಮ ಮನೆ ಪಕ್ಕ ಒಂದು ಹುಡುಗಿ ಇದ್ದಾಳೆ. ಆ ಹುಡುಗಿ ಬಂದುಬಿಟ್ಟು ಅವಳು ಎಲ್ಲೋ ಇದನ್ನು ಪೋಸ್ಟನ್ನು ನೋಡಿದಾಳೆ, ಓಕೆನಾ? ಹಾಗೆಯೇ ಇರಮ್ಮ, ಹಾಗೆಯೇ ಇನ್ನೊಬ್ಬರು ಅವ್ರಿಗೆ ಗೊತ್ತಿರೋರೊಬ್ಬರು ಹೇಳಿದ್ದಾರೆ, ಈ ಥರ ಒಂದು work from home job ಇದೆ, ಅಂದರೆ ರೈಟಿಂಗ್ ಅದು, ನೀವು ಸ್ಟಾರ್ಟಿಂಗ್ ಈ ಥರ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪೇ ಮಾಡಬೇಕಾಗತ್ತೆ, ವೀಕ್ಲಿ ನಿಮಗೆ ಪೇಮೆಂಟ್ ಬಂದು ತ್ರೀ ತೌಸಂಡ್ ಇರುತ್ತೆ ಅಂತ ಅವ್ರಿಗೆ ಹೇಳಿದ್ದಾರೆ, ಓಕೆನಾ? ಅವಳು ಬಂದುಬಿಟ್ಟು ನನಗೆ, ಅಕ್ಕ ಈ ಥರ work from home job ಇದೆ ಅಕ್ಕ, ನಮ್ಮ ಮನೆಯಲ್ಲೂ ಸ್ವಲ್ಪ ನಮ್ಮ ಮನೆಗೂ ಹೆಲ್ಪ್ ಆಗುತ್ತೆ, ಹಾಗಾಗಿ ನಾನು ಕೂಡ ನನ್ನ ಕೈಲಿ ಏನಾಗುತ್ತೆ ಅದನ್ನು ನನ್ನ ಮನೆಗೆ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಸುಮ್ಮನೆ ಮನೆಯಲ್ಲೇ ಇರೋದ್ರಿಂದ ನಾನು ಅದನ್ನು ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನನಗೆ ಹೇಳ್ತಾಳೆ ಅವಳು, ಓಕೆನಾ? ಸೊ ನಾನು ಅವಾಗ ನನಗೆ ಒಂದಿಬ್ಬರು ಹೇಳಿದರು ಈ ಥರ, ಅಂದರೆ ಈ ಥರ ಎಲ್ಲ ಫೇಕ್ ಎಲ್ಲ ಇರುತ್ತೆ, ನೋಡಿಕೊಂಡು ವಿಚಾರಿಸ್ಕೊಂಡು ಮಾಡಿ ಅಂತ ಹೇಳಿದರು. ಸೊ ನಾನೇನು ಮಾಡಿದೆ, ನೋಡಪ್ಪ ಈ ಥರ ಎಲ್ಲ ಇರುತ್ತೆ, ಫೇಕ್ ಎಲ್ಲ ಇರುತ್ತೆ, ಸುಮ್ಮನೆ ನೀನು ಇನ್ವೆಸ್ಟ್ ಮಾಡಿಬಿಟ್ಟು ಆಮೇಲೆ ಸುಮ್ಮನೆ ದುಡ್ಡೆಲ್ಲ ಕಳ್ಕೊಳ್ಬೇಡ ಅಂತ ನಾನು ಹೇಳಿದೆ ಅವಳಿಗೆ, ಓಕೆನಾ. ಇಲ್ಲ ಅಕ್ಕ, ನಾನು ಬರದೇ ಬರಿತೀನಿ ಬರಿತೀನಿ ಅಂತ ಅವಳು ಹೇಳಿದ್ಲು. ಅವ್ರ ನಂಬರ್ ಕೂಡ ನನಗೆ ಶೇರ್ ಮಾಡಿದ್ಲು, ನೀವು ಒಂದು ಸಲ ಮಾತಾಡಿ ಅವ್ರ ಜೊತೆ ಅಂತ. ಓಕೆ, ನಾನು ಕೂಡ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು, ಮೇಡಮ್ ಯಾವ ಥರ ಇರುತ್ತೆ job ಇದು, ಏನು ಎಷ್ಟು ಕಟ್ಟಬೇಕು, ವೀಕ್ಲಿ ಪೇಮೆಂಟ್ ನೀವು ಎಷ್ಟು ಕೊಡ್ತೀರಾ, ಯಾವ ರೀತಿ ನೀವು ಪೇಮೆಂಟ್ ಮಾಡ್ತೀರಿ ಎಲ್ಲನೂ ನಾನು ಅವ್ರ ಹತ್ರ ಕೇಳ್ಕೊಂಡೆ, ಓಕೆನಾ. ಅವ್ರು ನನಗೆ ಏನು ಹೇಳಿದ್ದು ಅಂತಂದರೆ, ನಿಮ್ಮದು ಸ್ಟಾರ್ಟಿಂಗು ನಿಮಗೆ I D ಕೊಡ್ತೀವಿ ಮತ್ತು ಬುಕ್ಸ್ ಕೊಡ್ತೀವಿ ಮೆಟೀರಿಯಲ್ಸಿಗೆಲ್ಲ, ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ನ ನೀವು ಸ್ಟಾರ್ಟಿಂಗು ಪೇ ಮಾಡಬೇಕು. ಆಮೇಲೆ ನಿಮಗೆ ವೀಕ್ಲಿ ವೀಕ್ಲಿ ತ್ರೀ ತೌಸಂಡ್ ಅಮೌಂಟನ್ನು ನಿಮ್ಮ ನಾವು ನಿಮಗೆ ನೀವು ಬರೆದ್ಬಿಟ್ಟು ಬುಕ್ಕನ್ನ ಕಳಿಸಿದ ಮೇಲೆ ನಮ್ಮ ನಮ್ಮ ನಾವು ನಿಮಗೆ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಏನು ವರ್ಕು ಏನು ಅಂತ ನಾನು ಕೇಳಿದೆ, ಓಕೆನಾ. ನಾನು ನಿಮಗೆ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಅದು ಯಾವ ರೀತಿ ಅವರು ನನಗೆ ಮೆಸೇಜ್ನ ಕಳಿಸಿದ್ರು ಅಂತ. ಯಾವ ರೀತಿ ಅಂತ ಅಂದರೆ ಹಂಡ್ರೆಡ್ ಪೇಜಸ್ಸು, ಟೂ ಹಂಡ್ರೆಡ್ ಅಂದರೆ ಹಂಡ್ರೆಡ್ ಶೀಟ್ಸ್ ಇರುತ್ತೆ, ಟೂ ಹಂಡ್ರೆಡ್ ಪೇಜಸ್ ಅಂತ ಅಂದರೆ ಈ ಮುಂದೆ ಮತ್ತು ಹಿಂದೆ ಎರಡೂ ಪೇಜ್ನ ಕೌಂಟ್ ಮಾಡಿಕೊಂಡ್ರೆ ಟೂ ಹಂಡ್ರೆಡ್ ಆಗುತ್ತೆ, ಓಕೆನಾ. ಟೂ ಹಂಡ್ರೆಡ್ ಪೇಜಸ್ನ ನಾವು ನೀವು ಬರೀಬೇಕು ಅಂದರೆ ನಂಬರ್ಸ್ ಕೊಟ್ಟಿರ್ತಾರೆ ಅವರು, ಓಕೆನಾ. ಈಗ for example A zero zero ಒನ್ನಿಂದ start ಆದರೆ A zero zero two, A zero zero three, A zero zero four ಈ ಥರ ಬರಿಬೇಕಾಗತ್ತೆ ಅಂತ ನಾವು ಹೇಳಿದ್ರು ಅವರು. ನಾವು ನಿಮಗೆ ಒಂದು ವಿಡಿಯೋ ಕೂಡ ಕಳಿಸ್ತೀವಿ ಯಾವ ರೀತಿ ಬರಿಬೇಕು ಅಂತ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಅದನ್ನು ನೋಡ್ಕೊಂಡು ನೀವು ಬರಿಬೋದು ಅಂತ ಅವರು ಕೂಡ ಹೇಳಿದ್ರು. ಪೇಮೆಂಟೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದಾಗ, ನಿಮ್ಮದು ಅಕೌಂಟ್ ನಂಬರ್ನ ಶೇರ್ ಮಾಡಿ ನಮಗೆ, ನಾವು ನಿಮಗೆ ಯಾವ ರೀತಿ ಪೇ ಅದರಲ್ಲೇ ನಿಮಗೆ ಪೇಮೆಂಟ್ನ ಮಾಡ್ತೀವಿ. ಬಟ್ ನೀವು ನಮಗೆ ಈ ಥರ ನಮ್ಮದೊಂದು ಇದು ಕೊಡ್ತೀವಿ, ನಿಮಗೆ ನಂಬರ್ನ ಕೊಡ್ತೀವಿ, ಆ ನಂಬರಿಗೆ ನೀವು ತೌಸಂಡ್ ಸಿಕ್ಸ್ ಹಂಡ್ರೆಡ್ನ ಪೇ ಮಾಡಬೇಕು. ಅದೇನಕ್ಕೆ ನೀವು ತೌಸಂಡ್ ಸಿಕ್ಸ್ ಹಂಡ್ರೆಡ್ನ ಕಟ್ಟಿಸ್ಕೊಳ್ತಾ ಇದ್ದೀರಾ ಅಂತ ನಾನು ಕೇಳಿದಾಗ, ನಿಮಗೆ ನಾವು ಮೆಟೀರಿಯಲ್ಸ್ನ ಬರೀಲಿಕ್ಕೆ ಕೊಡ್ತೀವಿ ನೋಡಿ ಬುಕ್ಕನ್ನ, ಆ ಬುಕ್ಕು ಪ್ಲಸ್ ನಿಮ್ಮದು I D card ಎಲ್ಲನೂ ಸೇರಿಸಿ ಅಷ್ಟಾಗತ್ತೆ ದುಡ್ಡು ಅಂತ ಹೇಳಿದ್ರು ಅವರು, ಓಕೆನಾ. ನನಗೆ ಯಾಕೋ ಸ್ವಲ್ಪ ಡೌಟ್ ಹೊಡಿತು, ಅಂದರೆ ಸೆವೆನ್ ಡೇಸಲ್ಲಿ ನಿಜವಾಗ್ಲೂ ವೀಡಿಯೋನೂ ಕಳಿಸಿದ್ರು ಅವರು ಯಾವ ರೀತಿ ಇರುತ್ತೆ ಅಂತ. ಸೆವೆನ್ ಡೇಸಲ್ಲಿ ನಿಜವಾಗ್ಲೂ ಇದನ್ನು ಬರೀಬಹುದಾ, ಸುಮ್ಮನೆ ಇವ್ರು ಫೇಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ಅಂತ ನಾನೇನು ಮಾಡಿದೆ, ಅವಳಿಗೆ ಹೇಳಿದೆ ನಾನು, ಬೇಡಪ್ಪ ಸುಮ್ಮನೆ ಯಾಕೆ ದುಡ್ಡನ್ನ ಕಳ್ಕೊತೀಯಾ, ಬೇಕಾದರೆ ಇನ್ವೆಸ್ಟ್ ಮಾಡದೇ ಇರೋದನ್ನ ಬೇಕಾದರೆ ನೀನು ಅಮೌಂಟ್ ಕಟ್ಟದೇ ಇರೋದು work ಬೇಕಾದರೆ ನೋಡು, ನೋಡಿಬಿಟ್ಟು ಬೇಕಾದರೆ ನೀನು ಮಾಡು, ನಾನು ಕೇಳ್ತೀನಿ ಬೇಕಾದರೆ ಅಂತ ಅಂದೆ. ಅವು ಇಲ್ಲ ಅಕ್ಕ, ನಾನು ಬರದೇ ಬರಿತೀನಿ ಅಕ್ಕ, ನಿಜವಾಗ್ಲೂ ಬರಿತೀನಿ, ಅಮೌಂಟು ನಾನು ಕೊಡ್ತೀನಿ, ನೀವು ಪೇ ಮಾಡಿಬಿಡಿ, ಅವರು ಮೆಟೀರಿಯಲ್ಸ್ ಎಲ್ಲ ತರಿಸ್ಕೊಡ್ತಾರೆ ಕೊಡ್ತಾರೆ ಅಲ್ವಾ ಅಂತ. ಓಕೆನಪ್ಪ ನಿನ್ನ ಇಷ್ಟ ನೋಡು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ನನ್ನ ಫೋನ್ಪೇನಲ್ಲೇ ಅವರಿಗೆ ನಾನು ತೌಸಂಡ್ ಸಿಕ್ಸ್ ಹಂಡ್ರೆಡ್ನ ಪೇ ಮಾಡಿದೆ, ಓಕೆನಾ. ಪೇ ಮಾಡಾದ್ಮೇಲೆ ಒನ್ ವೀಕ್ ಆದರೂ ಇನ್ನೂ ಮೆಟೀರಿಯಲ್ ಬರಲಿಲ್ಲ. ಯಾಕೆ ಇನ್ನೂ ಬರಲಿಲ್ಲ ಅಂದ್ಕೊಂಡು ಅವರಿಗೆ ಕಾಲ್ ಮಾಡಿದಾಗ ಅವರಂದರು, ನಿಮಗೆ ಪೋಸ್ಟ್ ಆಫೀಸ್ ಮುಖಾಂತರ ಬರುತ್ತೆ ಅದು, ನೀವು ನೋಡ್ಕೊಂಡು ನೋಡಿ ಬರುತ್ತೆ, ಒಂದು ಟೂ ಡೇಸ್ ಬರುತ್ತೆ, ತ್ರೀ ಡೇಸ್ ಬರುತ್ತೆ, ಈ ಥರ ರಜೆ ಇದೆಯಲ್ಲ ಅದಕ್ಕೆ ಲೇಟ್ ಆಗ್ತಿದೆ, ಸ್ಯಾಟರ್ಡೆ ಸಂಡೇ ಇದೆಯಲ್ಲ ಅದಕ್ಕೆ ಲೇಟ್ ಆಗ್ತಿದೆ, ಸಂಡೇ ಇದೆಯಲ್ಲ ಅಂದ್ಕೊಂಡು ಅವರು ಸ್ವಲ್ಪ ಹಂಗೆ ಕತೆಗಳನ್ನ ಹೊಡೆದ್ರು. ಹೊಡೆದ್ಬಿಟ್ಟು ಆಯಿತು, ಒಂದು ಫಿಫ್ಟೀನ್ ಡೇಸೇ ಆಯಿತು ಅವರು ನಮಗೆ ಕೊರಿಯರ್ ಮಾಡಲಿ ಮಾಡಿ ಕಳಿಸ್ಲಿಕ್ಕೆ. ಆವಾಗಲೂ ಡೌಟ್ ಬಂತು ನನಗೆ, ನಿಜವಾಗ್ಲೂ ಇದು ನಿಜನಾ, ಸುಮ್ಮನೆ ಅಮೌಂಟ್ ಹೋಯ್ತಲ್ಲ ಅಂತ ಆವಾಗಲೂ ಕೂಡ ಯೋಚನೆ ಮಾಡ್ತಾಯಿದ್ದೆ. ಹೋಗಲಿ ಬಿಡು ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಆಮೇಲೆ ಕಳಿಸಿದ್ರು ಬುಕ್ನ, ಓಕೆನಾ.
ಆ ಬುಕ್ಕನ್ನ ನೋಡಿದ್ರೆ ಫ್ರೆಂಡ್ಸ್ ಹೇಗಿತ್ತು ಅಂದರೆ ಇಷ್ಟು ದಪ್ಪ ಇಷ್ಟು ದಪ್ಪ ಶೀಟ್ಸು ಅಂತಂದರೆ ಟೂ ಹಂಡ್ರೆಡ್ ಪೇಜಸ್ಸು, ಅಂದರೆ ಹಂಡ್ರೆಡ್ ಪೇಜಸ್ ಇರುತ್ತೆ, ಟೋಟಲು ಟೂ ಹಂಡ್ರೆಡ್ ಪೇಜಸ್ ಆಗುತ್ತೆ. ಅಂದರೆ ಒಂದು ಶೀಟು ಹಿಂದೆ ಮುಂದೆ ಹಿಂದೆ ಮುಂದೆ ಬರಿಬೇಕು, ಓಕೆನಾ? ಹಾಗಾಗಿ ಅದು ಟೂ ಹಂಡ್ರೆಡ್ ಪೇಜಸ್ ಆಗುತ್ತೆ. Hundred sheets two hundred pages ಬರಿಬೇಕು ಅಂತ ಹೇಳಿದ್ರು ಅವರು. ಆ ಹುಡುಗಿ ಪಾಪ ತಲೆ ಕೆಡಿಸ್ಕೊಂಡು ಬರೆದ್ಲು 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 ಬರೆದ್ಲು, ಬೆಳಿಗ್ಗೆ ನೈಟು ಬೆಳಿಗ್ಗೆ ನೈಟು ಬೆಳಿಗ್ಗೆ ನೈಟು ಬರೀತಾನೇ ಇದ್ಲು. ಟೂ ಡೇಸ್ ಆಯಿತು, ಇನ್ನೂ ಇಷ್ಟು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ತ್ರೀ ಡೇಸ್ ಆಯಿತು, ಫೋರ್ ಡೇಸ್ ಆಯಿತು, ಕೊನೆಗೂ ಸೆವೆನ್ ಡೇಸ್ ಆದರೂ ಕೂಡ ಅವಳಿಗೆ ಬರೀಲಿಕ್ಕೆ ಆಗಲಿಲ್ಲ, ಓಕೆನಾ? ಸೊ ಅದೇ ರೀತಿ ಇಲ್ಲೊಬ್ಬರು ಆಂಟಿ ಇದ್ದಾರೆ, ಇರಮ್ಮ, ಇಲ್ಲೊಬ್ಬರು ಆಂಟಿ ಇದ್ದಾರೆ, ಅವರು ಕೂಡ ಹಾಗೇನೆ ಬುಕ್ನ ತರಿಸ್ಕೊಂಡ್ರು ಬರಿತೀನಿ ಅಂತ. ಅವರು ಕೂಡ ಅಷ್ಟೇ ಬೆಳಿಗ್ಗೆ ನೈಟು ಬೆಳಿಗ್ಗೆ ನೈಟು ಬರೀತಾನೆ ಇದ್ದಾರೆ, ಬರೀಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್, ಓಕೆನಾ? ಅವರು ಎಷ್ಟು ಫೇಕ್ ಮಾಡ್ತಾರೆ ಅಂತ ಅಂದರೆ ಅದು ಏನಂದರೆ ಮಿಸ್ಟೇಕಿಗೂ ಅಲ್ಲಿ ಅಮೌಂಟ್ನ ಕಟ್ ಮಾಡ್ತಾರಂತೆ. ಏನಾದರೂ ಈಗ ಫಾರ್ ಎಕ್ಸಾಂಪಲ್ಲು ನಾವು ಎ ಝೀರೋ ಝೀರೋ ಒನ್ನಿಂದ ಬರ್ಕೊಂಡು ಹೋಗ್ತಾ ಇರ್ತೀವಲ್ವಾ, ಮಧ್ಯದಲ್ಲಿ ಎಲ್ಲಾದರೂ A zero A zero one four ಏನಾದರೂ ಮಿಸ್ಟೇಕ್ ಆಗೋಯ್ತು, ಒನ್ ಫೈವ್ ಮಾಡಿಬಿಟ್ವಿ, ಆವಾಗ ಅದನ್ನು ತಿದ್ಬಿಡ್ತೀವಲ್ಲ, ಆ ತಿದ್ದದ್ದು ಏನಾದ್ರು ಅವ್ರಿಗೆ ಗೊತ್ತಾಗ್ಬಿಟ್ರೆ ಗೊತ್ತಾಗುತ್ತೆ. ಆಮೇಲೆ ಏನು ರಬ್ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ, ಮತ್ತು ಅದನ್ನು ಕಾಟ್ ಮಾಡೋಂಗಿಲ್ಲ, ಆ ಥರ ಎಲ್ಲ ಮಾಡೋಂಗಿಲ್ಲ. ಅದು ಅದೇನಿದೆ ಮುಂದೆ ಅದನ್ನು ಬರ್ಕೊಂಡು ಹೋಗಬೇಕು, ಅದಕ್ಕೂ ಕೂಡ ಅಮೌಂಟ್ನ ಕಟ್ ಮಾಡ್ತಾರಂತೆ, ಓಕೆನಾ? ಸೊ ಅದನ್ನು ಬರೀಲಿಕ್ಕಂತೂ ಆಗಲಿಲ್ಲ ಅವಳ ಕೈಲಿ. ನಾನು ಆಮೇಲೆ ಹೇಳಿದೆ ಅವಳಿಗೆ, ನೋಡು ನಾನು ಅವತ್ತೇ ಹೇಳಿದೆ ನಿನಗೆ ಇದೆಲ್ಲ ಬರೀಲಿಕ್ಕಾಗಲ್ಲ, ಸುಮ್ಮನೆ ಅವರು ಏನೋ ದುಡ್ಡನ್ನ ಹೊಡಿಲಿಕ್ಕೆ ಈ ಥರ ಮಾಡ್ತಿದ್ದಾರೆ ಅಷ್ಟೇ, ಯಾರು ಕೂಡ ಬರೀಲಿಕ್ಕಾಗಲ್ಲ. ಇದೇ ರೀತಿ ನನ್ನ ಫ್ರೆಂಡ್ ಒಬ್ಳು ಮಾಡಿದ್ಲು, ಓಕೆನಾ? ಅವಳಿಗೆ ಈ ಥರ ನಂಬರ್ಸ್ ಕೊಟ್ಟಿರಲಿಲ್ಲ, ಏನೋ ಒಂಥರ ಸ್ಟೋರಿ ಟೈಪ್ ಕೊಟ್ಟಿದ್ರು. ಒಂದು ಬುಕ್ನ ಕೊಟ್ಬಿಟ್ಟು ಈ ಬುಕ್ಕನ್ನು ಫುಲ್ ಬರಿಬೇಕು ನೀವು, ಇಷ್ಟು ದಿನದಲ್ಲಿ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದರು. ಅವಳು ಓಕೆ ಬರಿಬೋದು ಬರಿಬೋದು ಅಂದ್ಕೊಂಡು ಅವಳು ಕೂಡ ತೊಗೊಂಡ್ಲು. ನೋಡಿದ್ರೆ ಬರಿಬೋದು, ಆದರೆ ಬರೀತಾ ಇದ್ರೆ ಮಾತ್ರ ಬರೀಲಿಕ್ಕೆ ಆಗಲ್ಲ, ಓಕೆನಾ? ಆ ಥರ ಆಗ್ತಾಯಿತ್ತು. ಅವಳು ಅವಳು ನನಗೆ ಅವಳು ಕೂಡ ಎರಡು ಸ ಎರಡು ಕಡೆಯೂ ತೊಗೊಂಡು ಎರಡು ಕಡೆ ಕೂಡ ಅವಳು ತ್ರೀ ತೌಸಂಡ್ ಫೋರ್ ತೌಸಂಡ್ ಆ ಥರ ದುಡ್ಡನ್ನ ಕಳ್ಕೊಂಡಿದ್ಲು, ಓಕೆನಾ? ಹಾಗಾಗಿ ನಾನು ಕೂಡ ಈ ಹುಡುಗಿಗೆ ಸಜೆಸ್ಟ್ ಮಾಡಿದೆ, ಬಟ್ ಅವಳು ಇಲ್ಲ ಬರಿತೀನಿ ಅಂದಲ್ಲ ಅಂದ್ಬಿಟ್ಟು ನಾನು ಓಕೆ ಆಯಿತು ಅಂತ ಮೂವ್ ಆನ್ ಆದ್ವಿ. ಕೊನೆಗೆ ಅದನ್ನು ಬರೀಲಿಕ್ಕೆ ಆಗಲಿಲ್ಲ. ಅವ್ರ ಕಡೆಯಿಂದ ಅಟ್ಲೀಸ್ಟು ಈಗ ನಾವು ಒನ್ ವೀಕ್ ಆದಮೇಲೆ ಅಟ್ಲೀಸ್ಟು ಫೋನ್ ಮಾಡ್ಬೋದಿತ್ತಲ್ವ, ಅವರು ಫೋನ್ ಮಾಡಿಬಿಟ್ಟು ಬರದ್ರ ಮೇಡಮ್ ಆಯಿತಾ ನಿಮ್ಮದು ಕಂಪ್ಲೀಟ್ ಆಯಿತಾ ಏನಾಯಿತು ಅಂತ ಕೇಳ್ಬೋದಿತ್ತಲ್ವಾ. ನೀವು ನಂಬ್ತಿರೋ ಬಿಡ್ತಿರೋ ಅವ್ರ ಕಾಲ್ನ ಮಾಡಲೇ ಇಲ್ಲ, ಓಕೆನಾ? ಇವತ್ತಿನವರೆಗೂ ಅವರು ಅವ್ರ ಕಡೆಯಿಂದ ಒಂದು ಕಾಲ್ ಆಗಲಿ, ಬರ್ದಿದ್ದೀರಾ ಮೇಡಮ್, ಎಷ್ಟು ಬರ್ದಿದ್ದೀರಾ ಈ ಥರ ಕೇಳೋದಾಗಲಿ ಏನೂ ಬರಲಿಲ್ಲ, ಓಕೆನಾ? ಆವಾಗ ಅಂದ್ಕೊಂಡ್ವಿ ಇವರೆಲ್ಲ ಸುಮ್ಮನೆ ದುಡ್ಡು ಹೊಡಿಲಿಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಷ್ಟೇ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಫ್ರೆಂಡ್ಸ್, ನಾನೇನು ಏನು ಹೇಳೋದು ಅಂತ ಅಂದರೆ ದಯವಿಟ್ಟು ಯಾರೂ ದುಡುಕ್ಬೇಡಿ, ಓಕೆನಾ? ನಿಜವಾಗ್ಲೂ ದುಡ್ಡನ್ನೋದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ದುಡ್ಡು ಇದ್ರೇ ಮರ್ಯಾದೆ, ಅದನ್ನು ಮಾತ್ರ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಈ ಥರ ಫೇಕ್ ಎಲ್ಲ ನೀವು ಅಮೌಂಟ್ ಕಟ್ಬಿಟ್ಟು ನೀವು ವರ್ಕ್ನ ಸೇರ್ಕೋತೀರಾ ಅಂತಂದರೆ ದಯವಿಟ್ಟು ಅದನ್ನು ಮಾತ್ರ ನೀವು ಆ ತಪ್ಪನ್ನ ಮಾತ್ರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ?
ಸೊ ಹಾಗಾಗಿ ಯಾರು ಕೂಡ ದುಡುಕಬೇಡಿ. ನೋಡಿ, ನೀವ್ಯಾರ ಅಮೌಂಟ್ ಇನ್ವೆಸ್ಟ್ ಮಾಡಿಬಿಟ್ಟು ಸೇರಿಕೊಳ್ಬೇಕು ಜಾಬ್ಗೆ ಅಂತ ಅಂದರೆ ದಯವಿಟ್ಟು ಆ ಜಾಬ್ನ ಸ್ಕಿಪ್ ಮಾಡಿ. ಬೇರೆ ಬೇರೆ ಜಾಬ್ಸ್ ಎಲ್ಲ ಇರುತ್ತೆ, ನೋಡಿ ಮಾಡಿ, ಓಕೆನಾ? ದಯವಿಟ್ಟು ದುಡ್ಡನ್ನ ಯಾರು ಕಳ್ಕೊಳ್ಳೋಕೆ ಹೋಗಬೇಡಿ. ನಮಗಂತೂ ಲೇಡೀಸ್ಗಂತೂ ನಿಜವಾಗ್ಲೂ ಒಂದೊಂದು ರೂಪಾಯಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಅದು ಮಕ್ಕಳಿರೋ ಮನೆಯಲ್ಲಿ ಅಂತೂ ದುಡ್ಡು ಇದ್ದಂಗೆ ಇರಬೇಕು. ಮಕ್ಕಳಿರೋ ಮನೇಲಿ ಅನ್ನೋಕ್ಕಿಂತ ಎಲ್ಲರ ಮನೇಲೂ ದುಡ್ಡು ಇರಲೇಬೇಕು ಅಲ್ವಾ? ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ನೋಡಿ, ಈ ಇನ್ಸ್ಟಾಗ್ರಾಮು, ಈ ಫೇಸ್ಬುಕ್ಕು, ಅದರಲ್ಲಿ ಬರೋ ಜಾಬ್ಸು ಅದೆಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಅಕಸ್ಮಾತ್ ಯಾರಾದರೂ ಮಾಡಿದಾರಾ, ಆ ವರ್ಕ್ನ ಮಾಡಿದಾರಾ, ಅಮೌಂಟ್ ಕಟ್ಬಿಟ್ಟು ಅದನ್ನು ಕಂಪ್ಲೀಟ್ ಆಗಿದೆಯಾ, ಅವರು ದುಡ್ಡು ಪೇಮೆಂಟ್ ತಗೋ ತಗೊಳ್ತಾ ಇದ್ದಾರಾ, ಅದನ್ನೆಲ್ಲ ಕೇಳಿ ವಿಚಾರಿಸ್ಕೊಂಡು ನೀವು ಹ್ಞೂ ಹೌದು ಎಲ್ಲ ಅಮೌಂಟ್ ಬರ್ತಿದೆ ಅಂತ ಪ್ರೂಫ್ ಎಲ್ಲ ನೋಡಿಕೊಂಡು ನೀವು ಮೂವ್ ಆನ್ ಆಗಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಅನ್ನೋಕ್ಕಿಂತ ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ನನ್ನಿಂದ ನಿಮಗೆ ಈ ಇನ್ಫಾರ್ಮೇಷನ್ ಸಿಕ್ತು ಅಂತಲೇ ಹೇಳ್ಬೋದು, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.